ಅಜ್ಜಿ ತುಂಬಾ ಟೈಮಿಂದ ಇಂಚರಾನ ಮೀಟ್ ಮಾಡೋಕೆ ಬಯಸ್ತಾ ಇದ್ರು. ಆದ್ರೆ ಪರಿಸ್ಥಿತಿ ಸರಿ ಇರ್ಲಿಲ್ಲ. ಇಂಚರಾಗೆ ತನ್ ಫ್ಯಾಮಿಲಿಗೆ ವಾಪಸ್ ಆಗೋ ಮನಸ್ಥಿತಿನೂ ಇರ್ಲಿಲ್ಲ. ಆರ್ಯ ಹುಟ್ಟಿದ್ಮೇಲೆ ಅಜ್ಜಿಗೆ ಮೊಮ್ಮಗಳು ಮತ್ತೆ ಮರಿ ಮೊಮ್ಮಗನ್ನ ನೋಡೋ ಆಸೆ ಇನ್ನೂ ಜಾಸ್ತಿ ಆಗಿತ್ತು. ಆದ್ರೆ ಆರ್ಯನ್ ನೋಡ್ತಿದ್ದ ಹಾಗೆ ನಾನ್ ಹಠ ಮಾಡ್ ಕರೆಸ್ಕೊಂಡಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಅವರಿಗೆ ಅನ್ನಿಸ್ತು. ಇಂಚರ ಮತ್ ಜಾನ್ಕಮ್ಮ ಇಷ್ಟು ಕ್ಲೋಸ್ ಆಗಿ ಮಾತಾಡ್ತಿರೋದನ್ನ ದೂರದಿಂದ ಎರಡ್ ಜೋಡಿ ಕಣ್ಣು ಗಮನಿಸ್ತಿತ್ತು. ಅದು ಇನ್ಯಾರೋ ಆಗಿಲ್ದೆ ದೀಪಿಕಾನೇ ಆಗಿದ್ಲು. ದೀಪಿಕಾಗೆ ಎಲ್ಲಾ ವಿಷ್ಯದ್ ತರಾನೇ ಅಜ್ಜಿ ಇಂಚರಾನ ತುಂಬಾ ಪ್ರೀತಿ ಮಾಡೋದ್ರ ಮೇಲೂ ಜೆಲಸಿ ಇತ್ತು. ಆದ್ರೆ ಅನ್ಫಾರ್ಚುನೇಟ್ಲಿ ಅವಳು ಅದೆಷ್ಟೇ ಪ್ರಯತ್ನ ಪಟ್ರೂ ಅಜ್ಜಿ ಇಂಚರಾನ ದೂರ ಮಾಡೋಕೆ ಸಾಧ್ಯ ಆಗಿರ್ಲಿಲ್ಲ. ಏರ್ಪೋರ್ಟಲ್ಲಿ ಅಷ್ಟೆಲ್ಲ ಸೀನ್ ಆಗಿದ್ರು ಈಗ ದೀಪಿಕಾ ನಾಟ್ಕ ಮಾಡ್ತಾ ಇಂಚರ ಹತ್ರ ಬಂದು, ಅಯ್ಯೋ ಅಕ್ಕ, ನಿನಗೆ ಇಲ್ಲಿಗ್ ಬರೋಕೆ ತುಂಬಾ ಕಷ್ಟ ಆಗಿರ್ಬೇಕು ಅಲ್ವಾ ಅಂತ ಹೇಳಿದ್ಲು. ಅವಳ ಈ ಬಿಹೇವಿಯರ್ ನೋಡಿ ಅಜ್ಜಿ ಮತ್ ಇಂಚರ ಇಬ್ಬರಿಗೂ ಇರಿಟೇಟ್ ಆಯ್ತು. ಆದ್ರೆ ಅವಳ ಹತ್ರ ಜಗಳ ಆಡಿ ಅವರಿಬ್ರು ತಮ್ ಟೈಮ್ ವೇಸ್ಟ್ ಮಾಡೋಕೆ ರೆಡಿ ಇರ್ಲಿಲ್ಲ. ಇಬ್ರು ಏನೂ ಆನ್ಸರ್ ಮಾಡ್ದೇ ಇರೋದ್ ನೋಡಿ ದೀಪಿಕಾ ಮತ್ತೆ, ನಿನ್ನ ನೋಡಿದ್ರೆ ಪಾಪ ಅನ್ಸುತ್ತೆ ಕಣೆ ಅಕ್ಕ, ಈಗ ನೋಡು ನಿನ್ ಎಕ್ಸ್ ಬಾಯ್ ಫ್ರೆಂಡ್ ಎಂಗೇಜ್ಮೆಂಟ್ಗೆ ನೀನೇ ಬರೋ ಹಾಗಾಯ್ತು. ಅದು ಇನ್ಯಾರ್ದೋ ಜೊತೆ ಅಲ್ಲ, ನಿನ್ ತಂಗಿ ಜೊತೆಗೇನೆ. ನಿನಗೆ ತುಂಬಾ ಕಷ್ಟ ಆಗ್ತಿರ್ಬೇಕಲ್ವಾ? I know, ಆದ್ರೆ ನೀನ್ ತುಂಬಾ ಸ್ಟ್ರಾಂಗ್ ಅಂತ ನನಗ್ ಚೆನ್ನಾಗ್ ಗೊತ್ತು. ಹೇಗೋ ನಿನ್ ಜೊತೆ ಅಜ್ಜಿ ಇದಾರಲ್ಲ ಅಂತ ವ್ಯಂಗ್ಯವಾಗಿ ಹೇಳಿದ್ಲು. ಅವಳ ಮಾತ್ ಕೇಳಿ ಅಜ್ಜಿಗೆ ಮೈಯೆಲ್ಲ ಉರ್ದೋಯ್ತು. ಅವರು ವ್ಯಂಗ್ಯವಾಗೆ, ಹಾ, ನಾನು ಅವಳ ಜೊತೆಗಿದ್ದೀನಿ, ಯಾವತ್ತೂ ಇರ್ತೀನಿ. ಯಾಕೆ ಇದ್ರಿಂದ ನಿನ್ಗೇನಾದ್ರೂ ತೊಂದ್ರೆನಾ? ನೀನು ನಿನ್ ಕೆಲ್ಸನ ನೋಡ್ಕೋ ಹೋಗು ಅಂತ ಹೇಳಿದ್ರು. ಅಜ್ಜಿ ದೀಪಿಕಾ ಬಾಯೇನೋ ಮುಚ್ಚಿದ್ರು, ಆದ್ರೆ ಅವಳ ಮಾತ್ ಇನ್ನೂ ಇಂಚರ ಕಿವಿಲಿ ಮೊಳುಗ್ತಾನೇ ಇತ್ತು. ಅವಳು ಇವತ್ತು ತನ್ ಅಜ್ಜಿ ಮನೆಗ್ ಬಂದಿದ್ದು ತನ್ ತಂಗಿ ಮತ್ತೆ ಮಯೂರ್ ಎಂಗೇಜ್ಮೆಂಟ್ ಫಂಕ್ಷನ್ ಅಟೆಂಡ್ ಮಾಡ್ಬೇಕಾಗಿತ್ತು. ಬಟ್ ಇಂಚರಾಗೆ ಇಲ್ಲಿಗ್ ಬರೋಕೂ ಮುಂಚೆನೆ ತಾನ್ ಯಾಕೆ ಕೊಪ್ಪಕ್ ಹೋಗ್ತಿದೀನಿ ಅನ್ನೋದು ಚೆನ್ನಾಗ್ ಗೊತ್ತಿತ್ತು. ಸೊ ದೀಪಿಕಾ ಮಾತಿಂದ ಅವಳಿಗೆ ಶಾಕ್ ಏನೂ ಆಗ್ಲಿಲ್ಲ. ಜೊತೆಗೆ ಆರು ವರ್ಷದ ಹಿಂದೆ ದೀಪಿಕಾ ತನ್ನಿಂದ ಮಯೂರ್ನ ಕಿತ್ಕೊಳ್ಳೋಕೆ ಅಂತಾನೆ ತನ್ನನ್ನ ಟ್ರ್ಯಾಪ್ ಮಾಡಿದಾಳೆ ಅನ್ನೋದು ಗೊತ್ತಿತ್ತು. ಹಾಗಾಗಿ ಒಂದಲ್ಲ ಒಂದಿನ ದೀಪಿಕಾ ಮಯೂರ್ ಮದ್ವೆ ಆಗೇ ಆಗತ್ತೆ ಅಂತಾನೂ ಅನ್ಸಿತ್ತು. ಹಾಗಾಗಿ ಅವರಿಬ್ರ ಎಂಗೇಜ್ಮೆಂಟ್ ಅಂತ ಗೊತ್ತಾದಾಗ ಇಂಚರಾಗೆ ಏನೂ ಅನ್ನಿಸಿರ್ಲಿಲ್ಲ. Because ಅವಳು ಆಲ್ರೆಡಿ ಮಯೂರ್ನ ಮರ್ತ್ ಬಿಟ್ಟಿದ್ಲು. ತನ್ ಪ್ರೀತಿ ಮೇಲೆ ನಂಬಿಕೆ ಇಲ್ದೇ ಇರೋ ಮಯೂರ್ ಬಗ್ಗೆ ಅವಳ ಮನಸ್ಸಲ್ಲಿ ಯಾವ ಫೀಲಿಂಗ್ಸೂ ಇರ್ಲಿಲ್ಲ.
Congratulations Deepika, I am happy for you ಅಂತ ಯಾವುದೇ ಹೆಸಿಟೇಷನ್ ಇಲ್ದೆ ಹೇಳಿದ್ಲು ಇಂಚರ. ಇಂಚರಾಗೆ ನೋವ್ ಮಾಡ್ಬೇಕು ಅಂತಾನೆ ದೀಪಿಕಾ ವ್ಯಂಗ್ಯವಾಗಿ ಮಾತಾಡಿದ್ಲು. ಆದ್ರೆ ಅದ್ರಿಂದ ಏನೂ ಯೂಸ್ ಆಗ್ಲಿಲ್ಲ. ತನ್ ಮಾತು ಇಂಚರ ಮೇಲೆ ಏನೂ ಎಫೆಕ್ಟ್ ಆಗ್ಲಿಲ್ಲ. ಅವಳು ಇಷ್ಟು ಈಸಿಯಾಗೆ ಕಂಗ್ರ್ಯಾಚುಲೇಟ್ ಮಾಡ್ತಾಳೆ ಅಂತ ದೀಪಿಕಾ ಅನ್ಕೊಂಡೇ ಇರ್ಲಿಲ್ಲ. ಮನಸ್ಸಲ್ಲಿ ಕೋಪ ಬಂದ್ರೂ ಮುಖದ ಮೇಲೆ ಆರ್ಟಿಫಿಷಿಯಲ್ ಸ್ಮೈಲ್ ತಂದ್ಕೊಂಡು, ಹೇ thank you ಅಕ್ಕ, thank you so much, your blessings means a lot. ಆದ್ರೆ I am happy for you, ನೀನು ನನಗಿಂತ ದೊಡ್ಡ ಅಂತ ಹೇಳ್ತಾ ಅಲ್ಲಿಗೆ ಸ್ಟಾಪ್ ಮಾಡಿದ್ಲು. ಅವಳು ತನ್ ಮಾತಲ್ಲೇ ಅಜ್ಜಿಗೆ ಸಂಗಮ್ ಬಗ್ಗೆ ಹೇಳ್ತೀನಿ ಅನ್ನೋ ಚಮಕ್ ಕೊಟ್ಲು. ಅವಳ ಆ ಇಂಟೆನ್ಷನ್ ಗೊತ್ತಾಗಿ ಇಂಚರ, ನೀನು ನನ್ ವಿಷ್ಯ ಬಿಡು, ನಿಂದನ್ ನೋಡ್ಕೋ ದೀಪಿಕಾ, ಇನ್ ಎರಡ್ ದಿನದಲ್ಲಿ ನಿನ್ ಎಂಗೇಜ್ಮೆಂಟ್, ಅದ್ರ ಬಗ್ಗೆ ಗಮನ ಕೊಡು, ನನ್ ಲೈಫ್ನ ನಾನ್ ನೋಡ್ಕೋತೀನಿ. ಬೈ the way, ನನಗೆ ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡೋಕೆ ಟೈಮ್ ಇಲ್ಲ, ಆರ್ಯ ಎಲ್ ಹೋದ ಅಂತ ಹುಡುಕ್ಬೇಕು ಅಂತ ಹೇಳ್ತಾ ಅಜ್ಜಿ ಕಡೆ ನೋಡಿದ್ಲು. ದೀಪಿಕಾಗೆ ಮುಖದ ಮೇಲ್ ಹೊಡೆದಾಗೆ ಮಾತಾಡಿದ್ದಕ್ಕೆ ಅಜ್ಜಿ ಇಂಚರಾಗೆ ಕಣ್ಣಲ್ಲೇ ಶಭಾಷ್ಗಿರಿ ಕೊಟ್ರು. ಅವ್ರಿಗೂ ಪೆಚ್ಚಾಗಿರೋ ದೀಪಿಕಾ ಮುಖ ನೋಡಿ ನಗು ಬಂತು. ಹಾಗಾಗಿ ಇಂಚರ ಜೊತೆ ಅಲ್ಲಿಂದ ಹೊರಟೋದ್ರು. ಇಂಚರ ಗಾರ್ಡನ್ಗ್ ಹೋಗಿ ಆರ್ಯನ್ನ ಹುಡ್ಕೋಕೆ ಟ್ರೈ ಮಾಡಿದ್ಲು. ಆದ್ರೆ ಆರ್ಯ ಅಲ್ಲೆಲ್ಲೂ ಕಾಣ್ಲಿಲ್ಲ. ಅಲ್ಲೇ ನಿಂತಿದ್ದ ಒಬ್ಬ ಸರ್ವೆಂಟ್ನ ಕರೆದು, ಎಕ್ಸ್ಕ್ಯೂಸ್ ಮೀ, ನೀವು ನನ್ ಮಗ ಆರ್ಯನ್ನ ಎಲ್ಲಾದ್ರೂ ನೋಡಿದ್ರಾ? ಅವನು ತುಂಬಾ ಚಿಕ್ಕ ಹುಡ್ಗ, ಟೀ ಶರ್ಟ್ ಶಾರ್ಟ್ಸ್ ಹಾಕೊಂಡಿದ್ದಾನೆ ಅಂತ ಹೇಳಿದ್ಲು. ಇಲ್ಲ ಮ್ಯಾಮ್, ನಾನೆಲ್ಲೂ ನೋಡಿಲ್ಲ ಅಂತ ಅವನು ಹೇಳ್ತಿದ್ದ ಹಾಗೆ ಇಂಚರ ಗಡ್ಬಿಡಿಯಿಂದ ಆರ್ಯನ್ನ ಮತ್ತೆ ಹುಡ್ಕೋಕ್ ಶುರು ಮಾಡಿದ್ಲು. ಎಲ್ಲೇ ಹುಡುಕಿದ್ರೂ ಆರ್ಯನ್ ಪತ್ತೆ ಇಲ್ಲ. ಎಲ್ ಹೋದ ಈ ಆರ್ಯ? ಹೇಳಿದ್ ಒಂದ್ ಮಾತು ಕೇಳಲ್ಲ. ಈ ನಡುವೆ ತುಂಬಾ ಕೀಟ್ಲೆ ಮಾಡ್ತಾನೆ. ಈ ಹುಡ್ಗನ್ನ ನಂಬೋಕಾಗಲ್ಲ. ನನ್ ಜೊತೆ ಹೈಡ್ ಅಂಡ್ ಸೀಕ್ ಆಡ್ತಿದ್ದಾನೆ. ಬೇಕು ಅಂತಾನೆ ನನ್ನ ಆಟಾಡ್ಸೋಕೆ ಹೀಗ್ ಮಾಡ್ತಿದ್ದಾನೆ ಅನ್ಸುತ್ತೆ. ಈಗ ಇಷ್ಟು ದೊಡ್ಡ ಮನೇಲಿ ಅವನನ್ ಎಲ್ಲಿ ಅಂತ ಹುಡ್ಕೋದು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಮನೆ ಕಡೆ ನೋಡಿದ್ಲು. ಮಗನ್ ಬಗ್ಗೆ ಯೋಚಿಸ್ತಾ ಟೆನ್ಷನ್ನಲ್ಲಿ ಅವಳು ಜೋರಾಗಿ ಉಸಿರಾಡ್ತಿದ್ಲು. ಆದ್ರೆ ನಿಜ ಏನಂದ್ರೆ, ಫಸ್ಟ್ ಟೈಮ್ ಇಲ್ಲಿಗ್ ಬಂದಿರೋ ಆರ್ಯ ತುಂಬಾ ಕ್ಯೂರಿಯಸ್ ಆಗಿ ಇಡೀ ಮನೆಯ ಕೋಣೆ ಕೋಣೆನೂ ನೋಡೋಕೆ ಶುರು ಮಾಡಿದ್ದ. ಆರ್ಯ ತುಂಬಾ ಎಕ್ಸೈಟ್ಮೆಂಟಲ್ಲಿ ಓಡ್ತಾ ಇಡೀ ಮನೆ ಸುತ್ತಾಡ್ತಿದ್ದ. ದಿನ ಕಳೀತಾ ಹಾಗೆ ಸಂಜೆ ಆಯ್ತು. ಕತ್ಲಾಗ್ತಿದ್ದ ಹಾಗೆ ಗಾರ್ಡನ್ ಪೂರ್ತಿ ಬೆಳಕಿಂದ ಕಂಗೊಳ್ಸೋಕೆ ಶುರುವಾಯ್ತು. ಆರ್ಯಂಗೆ ಆ ಕಲರ್ಫುಲ್ ಲೈಟ್ಸ್ ನೋಡಿ ತುಂಬಾ ಮಜಾ ಬರ್ತಿತ್ತು. ಅವನ್ ಖುಷಿಯಲ್ಲಿ ಹಕ್ಕಿ ತರ ಹಾರ್ತಾ ಇಂಚರ ತಂದೆ ರಂಗನಾಥ್ ಅವರ ಎದುರುಗಡೆ ಓಡ್ತಾ ಬರ್ತಿದ್ದ. ಅವ್ನ್ ಇನ್ನೇನು ಓಡ್ತಾ ಬೀಳ್ಬೇಕು, ಅಷ್ಟ್ರಲ್ಲಿ ರಂಗನಾಥ್ ಅವನ್ನ ಹಿಡ್ಕೊಂಡು, ಅರೆ ಪುಟ್ಟ ಹುಷಾರು, ಯಾಕೆ ಒಳ್ಳೆ ಹಕ್ಕಿ ತರ ಹಾರ್ತಾ ಹೋಗ್ತಿದ್ಯಾ? ಸ್ವಲ್ಪ ನೋಡ್ಕೊಂಡ್ ಹೋಗೋ, ಇಲ್ಲ ಅಂದ್ರೆ ಬಿದ್ದು ಏಟಾಗತ್ತೆ ಅಂತ ಹೇಳಿದ್ರು. ಓ, I am sorry, ನಿಮ್ಗೆ ಟಚ್ ಆಗಿಲ್ಲ ಅಲ್ವಾ ಅಂತ ತನ್ ಕಿವಿ ಹಿಡ್ಕೊಂಡು ಸ್ವೀಟ್ ಆಗಿ ಹೇಳ್ದ ಆರ್ಯ. ಪುಟ್ ಹುಡ್ಗ ತನ್ ಪುಟ್ ಕೈಯಲ್ಲಿ ಎರಡೂ ಕಿವಿ ಹಿಡ್ಕೊಂಡಿರೋ ರೀತಿ ನೋಡಿ ರಂಗನಾಥ್ಗೆ ಅವನ್ ಬಗ್ಗೆ ಸ್ಪೆಷಲ್ ಫೀಲ್ ಮೂಡ್ತು. ಆರ್ಯನ್ ಕ್ಯೂಟ್ನೆಸ್ ಮತ್ತೆ ಮುಗ್ಧತೆ ನೋಡಿ ಎಲ್ಲರ ತರಾನೇ ರಂಗನಾಥ್ ಕೂಡ ಅಟ್ರಾಕ್ಟ್ ಆದ್ರು. ಆ ಹುಡ್ಗ ಯಾರು ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ. ಆದ್ರೆ ಅವನ್ ಮಮ್ಮಿ ಆ ಹುಡ್ಗಂಗೆ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾಳೆ ಅನ್ನೋದಂತೂ ಅವ್ರಿಗೆ ಪಕ್ಕಾ ಆಯ್ತು. ಅಯ್ಯೋ ಪುಟ್ಟ, ನನಗೇನಾಗಿಲ್ಲ, ನೀನಿಲ್ ಬಾ ಅಂತ ಹೇಳ್ತಾ ಆರ್ಯನ್ನ ತನ್ ಕಡೆ ಎಳ್ಕೊಂಡ್ರು. ಆಮೇಲೆ ಅಲ್ಲೇ ಪಕ್ಕದಲ್ಲಿರೋ ಚೇರ್ ಮೇಲ್ ಕೂತ್ಕೊಂಡು ಆರ್ಯನ್ನ ತನ್ ಮುಂದೆ ನಿಲ್ಲಿಸ್ಕೊಂಡು, ಈಗ ಹೇಳ್ಪುಟ್ಟ, ನೀನು ಇಷ್ಟು ಕುಣಿತಾ ಎಲ್ ಹೋಗ್ತಿದ್ದೆ ಅಂತ ತಮ್ ಖಡಕ್ ವಾಯ್ಸ್ ಬಿಟ್ಟು ಸಾಫ್ಟ್ ವಾಯ್ಸ್ನಲ್ಲಿ ಕೇಳಿದ್ರು. ನಿಜ ಹೇಳ್ಬೇಕು ಅಂದ್ರೆ ಅವರು ಇಷ್ಟು ಸಾಫ್ಟ್ ವಾಯ್ಸಲ್ಲಿ ಯಾರ ಹತ್ರನೂ ಮಾತಾಡೇ ಇರ್ಲಿಲ್ಲ. ರಂಗನಾಥ್ ವಾಯ್ಸ್ ಕೇಳಿ ಆರ್ಯ ಅವ್ರಿಗೆ ಉತ್ತರ ಕೊಡೋ ಬದ್ಲು ಅವ್ರ ಮುಖಾನೇ ನೋಡ್ತಾ ನಿಂತ್ಬಿಟ್ಟ. ಅವ್ನ್ ಹಾಗ್ ಮಾಡಿದ್ ನೋಡಿ, ಈ ಹುಡ್ಗ ನನ್ನ ನೋಡಿ ನಾಚ್ಕೋತಿದಾನಾ ಹೇಗೆ ಅನ್ಕೊಂಡ್ರು ರಂಗನಾಥ್. ಅವರು ಸಾಫ್ಟ್ ಆಗಿ ಆರ್ಯನ್ ತಲೆ ಸವರ್ತಾ ಇನ್ನು ಪ್ರೀತಿಯಿಂದ, ಪುಟ್ಟ, ನಿನ್ ಹೆಸರೇನು ಹೇಳು ನನಗೆ ಅಂತ ಹೇಳಿದ್ರು. ಈ ಸಲಿ ಆರ್ಯ ರಂಗನಾಥ್ ಮಾತ್ ಕೇಳಿ ಜೋರಾಗ್ ನಗಕ್ ಶುರು ಮಾಡ್ದ. ಅಯ್ಯೋ, ನಾನೇನ್ ಜೋಕ್ ಮಾಡ್ದೆ ಅಂತ ಈ ಹುಡ್ಗ ಹೀಗ್ ನಗ್ತಿದ್ದಾನೆ ಅಂತ ಅವ್ರಿಗೆ ಅರ್ಥನೇ ಆಗ್ಲಿಲ್ಲ. ಹ ಹ ಹ ಅಂತ ಆರ್ಯ ಇನ್ನೂ ಜೋರಾಗ್ ನಗ್ತಿದ್ದ. ರಂಗನಾಥ್ ಪದೇ ಪದೇ ಕೇಳಿದ ಮೇಲೆ ಕೊನೆಗೂ ಆರ್ಯ ಬಾಯ್ ಬಿಟ್ಟು, ನಿಮ್ ಮೀಸೆ ನೋಡಿ ಸ್ವಲ್ಪ ಹೇಗ್ ಡಾನ್ಸ್ ಮಾಡ್ತಿದೆ, ಡಿನ್ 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 ಅಂತ ಹೇಳ್ದ. ಅವನು ತನ್ ಮೀಸೆ ವರ್ಣನೆ ಮಾಡಿದ್ ಕೇಳಿ ರಂಗನಾಥ್ಗೂ ನಗು ಬಂದ್ಹೋಯ್ತು. ಇಷ್ಟು ಚಿಕ್ಕ ಮಗು ತನ್ ಮೀಸೆ ಬಗ್ಗೆ ಆಡ್ಕೊಂಡ್ ನಗ್ತಾನೆ ಅಂತ ಅವ್ರ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಯಾಕೆಂದ್ರೆ ಅವ್ರ ಮೀಸೆನೇ ಅವ್ರ ಪ್ರೈಡ್ ಆಗಿತ್ತು. ಅವರು ನಗ್ತಾನೆ, ಅಂಥದ್ದೇನಿದೆ ನನ್ ಮೀಸೆಲಿ, ಚೆನ್ನಾಗೇ ಇದೆಯಲ್ಲ ಅಂತ ಮೀಸೆ ಮೇಲೆ ಕೈ ಆಡಿಸ್ತಾ ಹೇಳಿದ್ರು. ಏನೋ ಚೆನ್ನಾಗಿದ್ಯಾ, ಇದು ತುಂಬಾ ಫನ್ನಿ ಆಗಿದ್ದೆ ತಾತ, ನೀವ್ ಮಾತಾಡೋವಾಗ ಹೇಗ್ ಮೇಲೆ ಕೆಳಗೆ ಹೋಗ್ತಿದೆ ನೋಡಿ, ಇನ್ನೇನಾದ್ರೂ ಮಾತಾಡಿ ನೋಡ್ತೀನಿ ಅಂತ ಹೇಳ್ದ ಆರ್ಯ. ಆರ್ಯ ತಮಾಷೆ ಮಾಡ್ತಾನೆ ರಂಗನಾಥ್ಗೆ ತಾತ ಅಂತ ಕರೆದ್ಬಿಟ್ಟ. ಆದ್ರೆ ಒಂದ್ ಅಪರಿಚಿತ ಹುಡ್ಗನ್ ಬಾಯ್ನಲ್ಲಿ ತಾತ ಅಂತ ಕರ್ಸ್ಕೊಂಡಿದ್ದಕ್ಕೆ ರಂಗನಾಥ್ಗೆ ಕೋಪದ ಬದ್ಲು ಖುಷಿ ಆಗತ್ತೆ ಅಂತ ಅವನ್ಗೂ ಗೊತ್ತಿರ್ಲಿಲ್ಲ.
ತಾತನಾ ಅಂತ ತುಂಬಾ ಎಕ್ಸೈಟ್ಮೆಂಟ್ನಲ್ಲಿ ಕೇಳಿದ್ರು ರಂಗನಾಥ್. ಹಾ ತಾತ, ನಿಮ್ಮನ್ ನೋಡಿದ್ರೆ ತಾತ ಅಂತ ಕರಿಬೇಕು ಅನ್ಸ್ತು. ನನ್ ತಾತ ಇದ್ದಿದ್ರು ನಿಮ್ಮಷ್ಟೇ ವಯಸ್ಸಾಗಿರ್ತಿತ್ತು, ಅಥ್ವಾ ನಿಮ್ ತರಾನೇ ಇರ್ತಿದ್ರೇನೋ. ನಾನು ನಿಮ್ಗೆ ತಾತ ಅಂತಾನೆ ಕರೀಲಾ ಅಂತ ನಗೋದ್ ನಿಲ್ಸಿ ತನ್ ಕ್ಯೂಟ್ ವಾಯ್ಸ್ನಲ್ಲಿ ಕೇಳ್ದ ಆರ್ಯ. ಆರ್ಯನ್ ಮುದ್ ಮುದ್ ಮಾತು, ಕ್ಯೂಟ್ ಫೇಸ್ ಎಲ್ಲಾ ನೋಡಿ ರಂಗನಾಥ್ ಮನಸ್ಸು ಅವನ್ ಕಡೆ ವಾಲ್ಬಿಡ್ತು. ಅವರು ಗಟ್ಟಿಯಾಗಿ ಆರ್ಯನ್ನ ಹಗ್ ಮಾಡ್ಕೊಂಡ್ರು. ಯಾಕೋ ಅವ್ರಿಗೇ ಗೊತ್ತಿಲ್ದ ಹಾಗೆ ಆರ್ಯನ್ ಮೇಲೆ ಅನುಬಂಧ ಹುಟ್ಕೋತಿತ್ತು. ಅವ್ರಿಗ್ಯಾಕೋ ಆರ್ಯ ತನ್ಗೆ ತುಂಬಾ ಹತ್ರದವನು ಅನ್ನೋ ಫೀಲ್ ಆಯ್ತು. ಅವ್ನ್ ಯಾರ್ ಮಗ ಅಂತಾನೂ ಗೊತ್ತಿರ್ಲಿಲ್ಲ. ಮೋಸ್ಟ್ಲಿ ಎಂಗೇಜ್ಮೆಂಟ್ಗ್ ಬಂದಿರೋ ಯಾರೋ ಗೆಸ್ಟ್ ಮಗು ಇರ್ಬೇಕು ಅನ್ಕೊಂಡ್ರು ರಂಗನಾಥ್. ಆರ್ಯ ಪರಿಚಯ ಆಗಿ ಇನ್ನೂ ಹತ್ತು ನಿಮಿಷನೂ ಕಳ್ದಿರ್ಲಿಲ್ಲ. ಆದ್ರೂ ಅದಾಗ್ಲೇ ರಂಗನಾಥ್ಗೆ ಆರ್ಯ ತುಂಬಾ ಹಿಡಿಸ್ಬಿಟ್ಟಿದ್ದ. ಹಾ, ಯಾಕಿಲ್ಲ, ತಾತ, ಅಜ್ಜ, ದಾದಾ ಏನ್ ಬೇಕಿದ್ರೂ ಕರಿ, ಆದ್ರೆ ಒಂದ್ ಕಂಡೀಷನ್ ಅಂತ ಚಿಕ್ಕ ಮಕ್ಕಳ ತರ ಕೈ ಮುಂದೆ ಮಾಡಿ ಹೇಳಿದ್ರು ರಂಗನಾಥ್. ಆರ್ಯ ಸ್ವಲ್ಪ ಯೋಚನೆ ಮಾಡ್ತಾ ಏನ್ ಕಂಡೀಷನ್ ಅಂತ ಕೇಳ್ದ. ಕಂಡೀಷನ್ ಏನಂದ್ರೆ, ನೀನು ನನಗೆ ತಾತ ಅಂತ ಕರಿಬೋದು, ಆದ್ರೆ ನೀನು ನನ್ ಮೀಸೆ ಸುದ್ದಿಗ್ ಬರೋ ಹಾಗಿಲ್ಲ. ಏನೋ ಕಂಡೀಷನ್ ಒಪ್ಗೆನಾ ಅಂತ ತಮಾಷೆ ಮಾಡ್ತಾ ರಂಗನಾಥ್ ಕೇಳಿದ್ರು. ಅವ್ರ ಮಾತ್ ಮುಗಿಸ್ತಿದ್ದ ಹಾಗೆ ಇಬ್ರು ಜೋರಾಗ್ ನಗೋಕ್ ಶುರು ಮಾಡಿದ್ರು. ಇಲ್ಲ, ನಾನ್ ನಿಮ್ಗೆ ತಾತ ಅಂತಾನೂ ಕರಿತೀನಿ, ನಿಮ್ ಮೀಸೆನೂ ಆಡ್ಕೊಂಡ್ ನಗ್ತೀನಿ ಹಾ ಅಂತ ಹೇಳ್ತಾ ರಂಗನಾಥ್ ಕೂತಿರೋ ಚೇರ್ ಹಿಂದೆ ಮುಂದೆ ತಿರುಗ್ದ ಆರ್ಯ. ನಾನ್ ನಗ್ತೀನಿ, ನಾನ್ ನಗ್ತೀನಿ ಅಂತ ಹೇಳ್ತಾ ಜೋರಾಗ್ ನಗ್ತಿದ್ದ ಆರ್ಯ. ಅರೇ ಆಯ್ತು ಆಯ್ತು ಅಂತ ರಂಗನಾಥ್ ಆರ್ಯನ್ನ ಕಷ್ಟಪಟ್ಟು ಹಿಡಿತಾ ಹೇಳಿದ್ರು. ಅಬ್ಬಾ, ಈ ಹುಡ್ಗ ತುಂಬಾ ಕಿಲಾಡಿ ಇದ್ದಾನೆ, ನನ್ನನ್ನೇ ಆಟಾಡಿಸ್ತಾನೆ ಅನ್ಕೊಂಡು, ಸರಿ ತಾತ ಅನ್ನು, ಆಮೇಲೆ ನನ್ನ ಈ ಕರಿ ಮೀಸೆನೂ ಆಡ್ಕೊಂಡ್ ನಗು ಆಯ್ತಾ, ಈಗ ಹೇಳು ನಿನ್ ಡ್ಯಾಡಿ ಮಮ್ಮಿ ಯಾರು ಅಂತ ಕೇಳಿದ್ರು. ಇಷ್ಟು ಚಿಕ್ಕ ಹುಡ್ಗ ಹೀಗ್ ಓಡಾಡ್ತಾ ಇದ್ರೆ ಎಲ್ಲಾದ್ರೂ ತಪ್ಪಿಸ್ಕೊಂಡ್ಬಿಡ್ತಾನೆ, ಆಮೇಲೆ ಅವನ್ ಅಪ್ಪ ಅಮ್ಮ ಎಲ್ಲಾ ಕಡೆ ಹುಡುಕ್ಬೇಕಾಗತ್ತೆ ಅಂತ ಅವ್ರಿಗೆ ಚೆನ್ನಾಗ್ ಗೊತ್ತಿತ್ತು. ಹಾಗಾಗಿ ಅವನನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ರು. ಈ ಕಡೆ ಇಂಚರ ಆರ್ಯನ್ನ ಇಡೀ ಮನೆ ತುಂಬಾ ಹುಡುಕ್ತಿದ್ಲು. ಹಾಗೆ ಹುಡುಕ್ತಾ ಬರ್ತಿರುವಾಗ ಅವಳ ದೃಷ್ಟಿ ರಂಗನಾಥ್ ಮತ್ತೆ ಆರ್ಯನ್ ಕಡೆ ಹೋಯ್ತು. ಅವರಿಬ್ರು ನಗ್ತಾ ಮಾತಾಡ್ತಿರೋದ್ ನೋಡಿ ಅವಳು ಅಲ್ಲೇ ನಿಂತ್ಬಿಟ್ಲು. ಆರು ವರ್ಷದ ನಂತರ ಅವಳು ಇವತ್ತು ತನ್ ತಂದೆ ನೋಡ್ತಿದ್ಲು. ಅವ್ರನ್ನ ನೋಡ್ತಿದ್ದ ಹಾಗೆ ಅವಳ ಕಣ್ಣು ತುಂಬ್ಕೊಳ್ತು. ತನ್ ಮಗನ್ ಜೊತೆ ತನ್ ಅಪ್ಪ ನಗ್ತಾ ಆಡ್ತಿರೋದ್ ನೋಡಿ ಇಂಚರಾಗೆ ತನ್ ಬಾಲ್ಯಾನೇ ಕಣ್ಮುಂದೆ ಬಂತು. ತನ್ ಅಪ್ಪನ್ ಪ್ರೀತಿ ಮಗಂಗ್ ಸಿಕ್ತಿರೋದ್ ನೋಡಿ ಅವಳಿಗೆ ಆ ಕ್ಷಣನೇ ಆರ್ಯನ್ ಹತ್ರ ಹೋಗ್ಬೇಕು ಅಂತ ಅನ್ನಿಸ್ತು.
ಅವಳು ಆ ತಾತ ಮೊಮ್ಮಗ್ನ ಪ್ರೀತಿ ಕಣ್ ತುಂಬ್ಕೊಳ್ತಿದ್ಲು. ಆದ್ರೆ ಭಯದಿಂದ ಸ್ವಲ್ಪ ಹಿಂದೆ ಹೆಜ್ಜೆ ಇಟ್ಲು. ಯಾಕಂದ್ರೆ ಒಂದ್ಸಲಿ ರಂಗನಾಥ್ಗೆ ಆರ್ಯ ಬೇರೆ ಯಾರೂ ಅಲ್ಲ, ಇಂಚರ ಮಗ ಅಂತ ಗೊತ್ತಾದ್ರೆ ಅವರು ಆರ್ಯನ್ನ ಕಣ್ಣೆತ್ತಿನೂ ನೋಡಲ್ಲ. ಅಪ್ಪಂಗೆ ತನ್ ಮೇಲಿರೋ ಕೋಪ, ಸಿಟ್ಟು, ದ್ವೇಷ ಎಂಥದ್ದು ಅಂತ ಚೆನ್ನಾಗ್ ಗೊತ್ತಿತ್ತು. ಅದು ಖಂಡಿತ ತನ್ನ ಆರ್ಯನ್ ಮಧ್ಯೆನೂ ಬರುತ್ತೆ ಅನ್ನೋದು ಅವಳಿಗೆ ಗೊತ್ತಿತ್ತು. ಸೊ ಅವಳು ಆರ್ಯ ತನ್ ತಾತನ್ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ತಿರೋ ಮೂಮೆಂಟ್ನ ಹಾಳ್ ಮಾಡೋಕೆ ಇಷ್ಟಪಡ್ಲಿಲ್ಲ. ಅಬ್ಬಾ, ಈ ರೀತಿಯಲ್ಲಾದ್ರೂ ನನ್ ಮಗಂಗೆ ತಾತನ್ ಪ್ರೀತಿ ಸಿಗ್ತಿದ್ಯಲ್ಲ ಅಂತ ಮನಸ್ಸಲ್ಲೇ ಸಮಾಧಾನ ಪಟ್ಕೊಂಡ್ಲು. ರಂಗನಾಥ್ ಮಾತ್ ಕೇಳಿ ಆರ್ಯ ಏನೋ ನೆನಪ್ ಮಾಡ್ಕೋತಿದ್ದ. ಆ ಮನೆ ಎಷ್ಟು ದೊಡ್ಡದಿತ್ತು ಅಂದ್ರೆ ತಾನ್ ಯಾವ ರೂಮ್ನಿಂದ ಬಂದೆ ಅನ್ನೋದೇ ಅವನಿಗೆ ಮರ್ತೋಯ್ತು. ಅವ್ನ್ ಏನೋ ಯೋಚ್ನೆ ಮಾಡ್ತಾ, ನಾನು ಫ್ರೆಂಡ್ ಜೊತೆ ಇಲ್ಲಿಗ್ ಬಂದಿದ್ದೀನಿ, ಅದೇ ಅಲ್ ಕಾಣ್ತಿದ್ಯಲ್ಲ ರೋಡು, ಅಲ್ಲಿಂದ ನಾವ್ ಬಂದ್ವಿ ಅಂತ ಹೇಳ್ತಾ ತನ್ ಪುಟ್ಟ ಕೈಯಿಂದ ರಂಗನಾಥ್ಗೆ ರಸ್ತೆ ತೋರ್ಸೋಕೆ ಟ್ರೈ ಮಾಡ್ದ. ಅರೆ ಹೌದಾ, ಸರಿ, ನೀನು ನನ್ ಕೈ ಹಿಡ್ಕೊ, ನಾವಿಬ್ರು ನಿನ್ ಫ್ರೆಂಡ್ ಇದ್ದಲ್ಲಿಗೆ ಹೋಗೋಣ ಅಂತ ಹೇಳ್ತಾ ಆರ್ಯನ್ ಕೈ ಹಿಡ್ಕೊಂಡು ಎದ್ ನಿಂತ್ರು ರಂಗನಾಥ್. ಯಾಕೆ ಅಂದ್ರೆ ಇಷ್ಟ್ ಚಿಕ್ ಮಗು ಒಬ್ನೇ ತನ್ ಅಮ್ಮನ್ ಹುಡ್ಕೊಂಡು ಹೋಗೋಕಂತೂ ಸಾಧ್ಯ ಇಲ್ಲ ಅಂತ ಅವ್ರಿಗೆ ಚೆನ್ನಾಗ್ ಗೊತ್ತಿತ್ತು. ಹಾಗಾಗಿ ಅವರು ತಾವೇ ಖುದ್ದಾಗಿ ಆರ್ಯನ್ನ ಅವನ್ ಅಮ್ಮನ್ ಹತ್ರ ಕರ್ಕೊಂಡ್ ಹೋಗೋಣ ಅಂತ ಅನ್ಕೊಂಡ್ರು. ಅವರು ತಮ್ ಎಡ್ಗಡೆ ತಿರುಗ್ತಾ ಇದ್ದ ಹಾಗೆ ಸುಮ್ನೆ ನಿಂತಿದ್ ಇಂಚರ ಅವ್ರ ಕಣ್ಣಿಗ್ ಬಿದ್ಲು. ಅವಳನ್ ನೋಡ್ತಿದ್ ಹಾಗೆ ಆರ್ಯ ಅವಳ ಕಡೆ ಕೈ ತೋರಿಸ್ತಾ ಫ್ರೆಂಡ್ ಅಂತ ಜೋರಾಗ್ ಕೂಗ್ದ. ನೆಕ್ಸ್ಟ್ ಮೊಮೆಂಟಲ್ಲೇ ರಂಗನಾಥ್ ಕಡೆ ತಿರುಗಿ, ತಾತ ಇವ್ರೇ ನನ್ ಫ್ರೆಂಡ್, ಮಮ್ಮಿ ಫ್ರೆಂಡ್ ಅಂತ ಕೂಗ್ತಾ ಇಂಚರ ಬಗ್ಗೆ ಹೇಳ್ದ. ಅವನ್ ಮಾತ್ ಕೇಳಿ ರಂಗನಾಥ್ಗೆ ತಾನ್ ನಿಂತ ನೆಲಾನೆ ಕುಸ್ದ ಹಾಗಾಯ್ತು. ಇಷ್ಟೊತ್ತು ತಮ್ ಕೈಯಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡಿದ್ದ ಆರ್ಯನ್ ಕೈ ಬಿಟ್ಟು ಇಂಚರ ಕಡೆ ಕೋಪದಿಂದ ನೋಡಿದ್ರು. ಅವ್ರ ಕಣ್ಣು ಕೆಂಪಾಗಿತ್ತು. ಆರ್ಯನ್ ಪ್ರೀತಿ ರಂಗನಾಥ್ ಅವ್ರ ಕಲ್ಲು ಹೃದಯನ ಕರಗ್ಸುತ್ತಾ? ಮೊಮ್ಮಗನ್ ಮೇಲಿನ್ ಪ್ರೀತಿಗೆ ರಂಗನಾಥ್ ತಮ್ಮ ಮಗಳನ್ನ ಕ್ಷಮಿಸ್ತಾರ? ಅಥವಾ ಅವ್ರಿಗೆ ಇಂಚರಾನ ದ್ವೇಷ ಮಾಡೋಕೆ ಆರ್ಯ ಇನ್ನೊಂದ್ ಕಾರಣ ಆಗ್ತಾನ?
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.